ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರ ಪದಚ್ಯುತಿ ಅನಿರ್ದಿಷ್ಟ ಹೋರಾಟಕ್ಕೆ ತಿರುವು. ನೂತನ ಅಧ್ಯಕ್ಷರಾಗಿ ರೂಪಾ ರಾಯಚೂರು. ಕಳೆದ 20 ದಿನಗಳಿಂದ ನಗರೇಶ್ವರ ಗುಡಿಯಲ್ಲಿ ಹಾಲಿ ಅಧ್ಯಕ್ಷರ ವಿರುದ್ಧ ಅನಿರ್ದಿಷ್ಟ ಧರಣಿಗೆ ತಾರ್ಕಿಕ ಅಂತ್ಯ. ಗಂಗಾವತಿ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರ ಪದಚ್ಯುತಿಗಾಗಿ ಸಮಾಜದ ಪ್ರಮುಖರು ನಗರೇಶ್ವರ ದೇವಸ್ಥಾನದಲ್ಲಿ ನಡೆಸುತ್ತಿದ್ದ ಅನಿರ್ದಿಷ್ಟ ಹೋರಾಟಕ್ಕೆ ಮಹತ್ವದ ತಿರುವು ಬಂದಿದೆ. ರವಿವಾರ ಬೆಳಗ್ಗೆ ನಗರೇಶ್ವರ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದ ಅನಿರ್ದಿಷ್ಟ ಸ್ಥಳದಲ್ಲಿ ಸಮಾಜದವರ ಸಮ್ಮುಖದಲ್ಲಿ ರೂಪಾ ರಾಯಚೂರು ಅವರು ತಾವು ಇಂದಿನಿಂದ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾಗಿ ಸ್ವಯಂ ಘೋಷಿಸಿಕೊಂಡರು. ಈ ಸಂದರ್ಭದಲ್ಲಿ ತಾವು ಸ್ವಯಂ ಘೋಷಿತ ಅಧ್ಯಕ್ಷರಾಗಿದ್ದು, ಮುಂಬರುವ ದಿನಗಳಲ್ಲಿ ಸಮಸ್ತ ಆರ್ಯವೈಶ್ಯ ಸಮಾಜದ ಹಿರಿಯರು ಪ್ರಮುಖರನ್ನು ಕಂಡು ಆಶೀರ್ವಾದ, ಸಲಹೆ ಮತ್ತು ಮಾರ್ಗದರ್ಶನ ಪಡೆದು ಸಮಾಜವನ್ನ ಸಂಘಟಿಸಿ ಅಭಿವೃದ್ಧಿಪಡಿಸಲಾಗುತ್ತದೆ. ಕಳೆದ 16 ವರ್ಷಗಳ ಹಿಂದೆಯೂ ದರೋಜಿ ಶ್ರೀರಂಗ ಅವರು ಸಹ ಸ್ವಯಂ ಘೋಷಿತ ಅಧ್ಯಕ್ಷರಾಗಿದ್ದು, ಇದುವರೆಗೂ ಸಮಾಜದ ಮಹಾಸಭೆ ಕರೆದಿಲ್ಲ, ಲೆಕ್ಕಪತ್ರ ಒಪ್ಪಿಸಿಲ್ಲ. ಇದನ್ನು ಪ್ರತಿಭಟಿಸಿ ಅಧ್ಯಕ್ಷರ ಪದಚ್ಯುತಿ ಹಾಗೂ ಲೆಕ್ಕಪತ್ರ ಒಪ್ಪಿಸುವಂತೆ ನಗರೇಶ್ವರ ದೇವಾಲಯದ ಹೊರ ಆವರಣದಲ್ಲಿ ಕಳೆದ 20 ದಿನಗಳಿಂದ ಸಮಾಜದ ಮುಖಂಡರಾದ ದರೋಜಿ ವಸಂತ್ ಕುಮಾರ್, ರಟ್ಟಿಹಳ್ಳಿ ಜಗದೀಶ್ ಹಾಗೂ ಸಿ ಭಾಗ್ಯಮ್ಮ ಇತರೆ ಮುಖಂಡರ ನೇತೃತ್ವದಲ್ಲಿ ಶಾಂತಿಯುತ ಅನಿರ್ದಿಷ್ಟ ಧರಣಿ ನಡೆಸಲಾಗುತ್ತಿದೆ. ಆದರೆ ಹೋರಾಟವನ್ನ ಹತ್ತಿಕ್ಕುವ ಷಡ್ಯಂತ್ರ ನಡೆಯುತ್ತಿದ್ದು, ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳ ಮಾತಿಗೂ ದರೋಜಿ ಶ್ರೀರಂಗ ಅವರು ಕಿಮ್ಮತ್ತು ನೀಡುತ್ತಿಲ್ಲವಾದ್ದರಿಂದ ಸಮಾಜದ ಗೌರವ ಕಾಪಾಡಲು ಸ್ವಯಂ ಆಗಿ ಅಧ್ಯಕ್ಷರಾಗಿ ಘೋಷಣೆ ಮಾಡಿಕೊಂಡಿದ್ದು, ಮುಂಬರುವ ದಿನಗಳಲ್ಲಿ ಇತರೆ ಪದಾಧಿಕಾರಿಗಳನ್ನ ನೇಮಕ ಮಾಡಲಾಗುತ್ತದೆ ಎಂದರು. ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರ ಪದಚ್ಯುತಿಗೆ ಆಗ್ರಹಿಸಿ ನಗರೇಶ್ವರ ನಡೆಸುತ್ತಿದ್ದ ಅನಿರ್ದಿಷ್ಟ ಧರಣಿ ಹೋರಾಟದ ಸ್ಥಳಕ್ಕೆ ಆಗಮಿಸಿದ ರೂಪಾ ರಾಯಚೂರು ಅವರು ತಮ್ಮ ಮನೆಯಿಂದ ರಾಷ್ಟ್ರಧ್ವಜ, ಹಾರ ಮತ್ತು ಶಾಲು ತಂದು ಧರಣಿ ಸ್ಥಳದಲ್ಲಿ ತಾನು ಆರ್ಯವೈಶ್ಯ ಸಮಾಜದ ಸ್ವಯಂ ಘೋಷಿತ ಅಧ್ಯಕ್ಷರೆಂದು ಘೋಷಣೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮೀಟಗಾರ ವೀರಭದ್ರಪ್ಪ, ಭಾಗ್ಯಮ್ಮ, ಚಂದ್ರಶೇಖರ್, ಪ್ರಸಾದ್ ಪಾನಗಂಟಿ, ರಟ್ಟಿಹಳ್ಳಿ ಜಗದೀಶ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಜೈ ವಾಸವಿ ಮಾತೆ. ಇಂದು ರವಿವಾರ ದಿವಸ ದಿನಾಂಕ 25/8/2024 ಬೆಳಿಗ್ಗೆ 8:30ರ ಸಮಯಕ್ಕೆ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ಶ್ರೀಮತಿ ರೂಪಾರಾಣಿ ಲಕ್ಷ್ಮಣ್ ರಾಯಚೂರು ಅವರು ಆರ್ಯವೈಶ್ಯ ಸಮಾಜ ನಗರೇಶ್ವರ ದೇವಸ್ಥಾನ ಗಂಗಾವತಿ ಅಧ್ಯಕ್ಷಿಣಿಯಾಗಿ ನೇಮಕಗೊಂಡಿರುತ್ತಾರೆ. ಇದರ ನಿಮಿತ್ತವಾಗಿ 11 ಗಂಟೆಗೆ ಅವರ ಒಂದು ಶುಭ ಕೋರಕ್ಕಾಗಿ ಆರ್ಯವೈಶ್ಯ ಸಮಾಜ ಬಾಂಧವರು ಎಲ್ಲರೂ ಬಂದು ಶುಭ ಕೋರಿ ಆಶೀರ್ವದಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಅಧ್ಯಕ್ಷರಾಗಿ ನೇಮಕಗೊಂಡಿರುವುದರಿಂದ, ಸರ್, ಹೊಸ ಅಧ್ಯಕ್ಷರಾಗಿ ನೇಮಕಗೊಂಡಿರುವುದರಿಂದ ನಾನೇನು ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೆ, ಆ ಸತ್ಯಾಗ್ರಹವನ್ನು ಹಿಂಪಡೆಯುತ್ತಿದ್ದೇನೆ.
ಸತತವಾಗಿ 15 ದಿನದಿಂದ ನಾವು ಅಧ್ಯಕ್ಷರ ಬದಲಾವಣೆಗಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆದರೆ ನಮ್ಮ ಆರ್ಯವೈಶ್ಯ ಸಮಾಜದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ದೊರಜಿ ರಂಗಣ್ಣವರು ಒಂದು ಜೀವಿ ಕರೀಲಿಲ್ಲ, ಮಾತಾಡಲಿಲ್ಲ, ನಮಗೆ ಬೆಂಬಲ ಸೂಚಿಸಲಿಲ್ಲ. ಆದ ಕಾರಣ ಈ ದಿನ ರವಿವಾರದಂದು ಬೆಳಗ್ಗೆ 8:30ಕ್ಕೆ ನಾವು ಆರ್ಯವೈಶ್ಯ ಸಮಾಜದಿಂದ ರೂಪರಾಣಿ ಲಕ್ಷ್ಮಣ್ ಅವ್ರನ್ನ ಗಂಗಾವತಿಯ ಆರ್ಯವೈಶ್ಯ ಸಮಾಜದ ಸರ್ವಾನುಮತದಿಂದ ಅವ್ರನ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವರ ವತಿಯಿಂದನೇ ನಾವು ಮುಂದಿನ ದಿನಗಳಲ್ಲಿ, ಕೆಲವೇ ದಿನಗಳಲ್ಲಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನ ಕಟ್ಟಡ ಚಾಲೂ ಮಾಡ್ತೀವಿ. ಎಲ್ಲರೂ ಸಹಕಾರ ಕೊಟ್ಟು ಮೊದಲು ಮಹಿಳಾ ಸಮಾಜ ರಾಜ್ಯದಲ್ಲೇ ಆಗಿದ್ದು ಪ್ರಥಮ ಗಂಗಾವತಿ. ಈ ಮಹಿಳೆಗೆ ತಾವೆಲ್ಲರೂ ಗಂಗಾವತಿ ಸಮಾಜದವರು ತನು ಮನ ಧನದಿಂದ ಸಹಕಾರ ಕೊಟ್ಟು ಅವ್ರನ್ನ ಆಶೀರ್ವದಿಸಬೇಕೆಂದು ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ವಾಸವಿ.
ವಾಸವಿ ಆರ್ಯವೈಶ್ಯ ಸಮಾಜದ ನಗರೇಶ್ವರ ದೇವಸ್ಥಾನದ ಪ್ರಥಮ ಮಹಿಳೆಯಾಗಿರುವ ರಾಣಿಯವರಿಗೆ ತುಂಬ ಧನ್ಯವಾದಗಳು. ಎಲ್ಲರೂ ಬಹುಮತದಿಂದ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಇನ್ನು ಮುಂದೆ ಎಲ್ಲರೂ ಸಹಕಾರ ಕೊಡಬೇಕೆಂದು ವಿನಂತಿ.
ಇಂದು ಬೆಳಗ್ಗೆ 8 ಗಂಟೆಗೆ ರೂಪಾರಾಣಿ ರಾಯಚೂರು ಇವರು ಆರ್ಯವೈಶ್ಯ ಸಮಾಜ ನಗರೇಶ್ವರ ದೇವಸ್ಥಾನದ ಅಧ್ಯಕ್ಷಣೆಯಾಗಿ ಅವರ ಒಂದು ನೂತನ ಅಧ್ಯಕ್ಷನಾಗಿ ನೇಮಕಗೊಂಡಿದ್ದಾರೆ. ಇವರು ಇಡೀ ರಾಜ್ಯದಲ್ಲಿಯೇ ಮಹಿಳಾ ಪ್ರಥಮ ಅಧ್ಯಕ್ಷ ಅಂತ ಹೇಳಲು ಹೆಮ್ಮೆ ಪಡುತ್ತೇವೆ. ಜೈ ವಾಸವಿ.
ಇತಿಹಾಸದಲ್ಲಿ ಈ ದಿನ ಒಂದು ಸುವರ್ಣಾಕ್ಷರದಿಂದ ಬರೆದಿರುವಂಥ ದಿವಸ. ಆರ್ಯವೈಶ್ಯ ಸಮಾಜದ ಯಾವುದೇ ಘಟಕದಿಂದ ಕರ್ನಾಟಕದಲ್ಲಿ ಇದುವರೆಗೂ ಮಹಿಳೆಯೊಬ್ಬರು ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಗಂಗಾವತಿ ನಗರದ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಶ್ರೀಮತಿ ರೂಪಾರಾಣಿಯವರು ಲಕ್ಷ್ಮಣ್ ರಾಯಚೂರು ಅವರು ಆಯ್ಕೆಯಾಗಿರುತ್ತಾರೆ.
ಇವು ರೂಪಾರಾಣಿ ಅಂತ ಅಧ್ಯಕ್ಷ ಆಗಿದ್ದಕ್ಕೆ ನಮಗೆಲ್ಲಾನು ಸಂತೋಷ ಇದೆ. ನಮ್ಮ ಪಕ್ಕ ಗಂಗಾವತಿಯಿಂದ 10 ಕಿಲೋಮೀಟ್ರು, 12 ಕಿಲೋಮೀಟ್ರ್, ಈ ಕಡೆ 8 ಕಿಲೋಮೀಟ್ರ್ ಇರ್ತಕ್ಕಂಥ ಆ ಊರುಗಳಲ್ಲಿ ಎಲ್ಲರೂ ದೇವಸ್ಥಾನಗಳು, ನಾವು ನಮ್ಮ ಊರಲ್ಲಿ 300 ಚಿಲ್ಲರ ಮನೆಗಳು ಇದ್ರೂ ನಮ್ಮದೇ ಆದಂಥ ಕುಲದೇವತೆ ಆದಂಥದ್ದು ಒಂದು ಗುಡಿ ಇಲ್ಲ. ಅದನ್ನು ಪಕ್ಕದಲ್ಲಿ 2 ಕಿಲೋಮೀಟ್ರಿಗೆ ನಾವು ಹೋಗ್ಬೇಕಾಗಿತ್ತು. ಆದರೆ ನಮ್ಮ ಊರಲ್ಲಿ 16 ವರ್ಷ ಆದ್ರೂ ನಮ್ಮಲ್ಲಿ ಕನ್ನಿಕಾ ಪರಮೇಶ್ವರ ಕುಲದೇವರೇ ಇಲ್ಲ. ಆದ ಕಾರಣ ನಾವು ಇದೆಲ್ಲ ಹೋರಾಟ ಮಾಡಿ ಈ ಅಧ್ಯಕ್ಷ ಸ್ಥಾನವನ್ನು ರೂಪಾರಾಣಿ ಅವರಿಗೆ ಕೊಟ್ಟಿರೋದಕ್ಕೆ ನಮಗೆ ಸಂತೋಷ. ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲೇ ಅಂತ ಹೇಳಕ್ಕೂ ನನಗೆ ಹೆಮ್ಮೆ ಇದೆ. ಆದಷ್ಟು ಬೇಗ ನಮಗೆ ದೇವಸ್ಥಾನ ಕಟ್ಟಿಸ್ಕೊಡ್ತಾರೆ ಅಂತ ನಮಗೆ ಬೆಂಬಲ ಇದೆ. ಆ ಆಸೆಗಳು ಅವ್ರನ್ನ ಈಡೇರಿಸ್ತಾರೆ ಅನ್ನೋದನ್ನು ಗೊತ್ತು. ಬೆಂಬಲನೂ ನಾವೆಲ್ಲ ಸಹಕಾರ ಮಾಡ್ತಾ ಇದ್ದೀವಿ ಅಂತ ನಾನು ಹೇಳಕ್ಕೆ. ಮತ್ತೆ ಪಕ್ಕದಲ್ಲಿ ನಾವೆಲ್ಲ ಜಯಂತಿಗೆ ಹೋಗ್ಬೇಕಂದ್ರೆ ನಾವು ಪಕ್ಕದಲ್ಲಿ ಊರುಗಳಿಗೆಲ್ಲ ಹೋಗ್ತಾ ಇದ್ವಿ. ಅಂಥದ್ದು ನಮ್ಮೂರಲ್ಲೇ ಆಗ್ತಾ ಇದೆ ಅನ್ನೋ ಒಂದು ಅಭಿಮಾನಕ್ಕೆ ನನಗೆ ಹೇಳಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಜೈ ವಾಸವಿ.
ಇವತ್ತಿನ ದಿನ ರೂಪಾರಾಣಿ ರಾಯಚೂರು ಅಕ್ಕನವರನ್ನ ನಾವು ಸರ್ವಾನುಮತದಿಂದ ಅಧ್ಯಕ್ಷೆಯನ್ನು ಮಾಡಿದ್ದೀವಿ. ನಮ್ಮ ಸಮಾಜದ ಆರ್ಯವೈಶ್ಯ ಸಮಾಜದ ನಗರೇಶ್ವರ ದೇವಸ್ಥಾನದ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ನಮ್ಮ ಸಮಾಜದ ಮತ್ತು ಎಲ್ಲರ ಗುರು ಹಿರಿಯರು ತನುಮನಧನದಿಂದ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ಬೇಕಾಗಿ ಎಲ್ಲರನ್ನೂ ಕೇಳಿಕೊಳ್ತಿದ್ದೇನೆ.
ರೂಪಾ ರಾಯಚೂರು ಅಂತ. ನಾವೆಲ್ಲರೂ ಕೂಡಿ ಒಂದು 6 ತಿಂಗಳಿಂದ ಇದನ್ನ ಈ ಹೋರಾಟ ಮಾಡ್ತಾ ಇದ್ವಿ. ಮಾನ್ಯ ಅಧ್ಯಕ್ಷರು ರಂಗಣ್ಣವ್ರಿಗೆ ನಾವು ಎಷ್ಟು ಸಲ GV ಕರಿಬೇಕು, ರೂಲ್ಸ್ ಪ್ರಕಾರ ನೀವೆಲ್ಲರೂ ಕರಿಬೇಕು, ಮಾತಾಡಬೇಕು, ಏನಂತ ಹೇಳ್ಬೇಕು ಅಂತೇಳಿ 6 ತಿಂಗಳಿಂದ ನಡೀತಿತ್ತು ಎಲ್ಲರೂ ಕೂಡಿ. ಇದ್ರ ಬಿಫೋರ್ ನಾವು 10 ವರ್ಷದಿಂದ ನಾನು ಒಬ್ಬಳೇ ರಂಗಣ್ಣವ್ರಿಗೆ ಹೋಗೋದು, ದಯವಿಟ್ಟು ಗುಡಿ ಕಟ್ರಿ, ಜಾಗ ತಗೊಳ್ರಿ ಅದನ್ನ ಏನೇನೋ ಹೇಳ್ತಿದ್ವಿ. ಆಯ್ತಮ್ಮ ಹೋಗು, ಆಯ್ತಮ್ಮ ಹೋಗು ಅಂತ ಇದ್ವಿ. ಅವು ಆಮೇಲೆ ಆಮೇಲೆ ನಮ್ಗೆ ಇವರೆಲ್ಲ ಈ ಅಣ್ಣಂದೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ ಸ್ಟ್ರೈಕ್ ಅಂತ ಮಾಡಿದ್ವಿ. ವಸಂತ ಅಣ್ಣನ ಜೊತೆ ನಾವು ಸ್ಟ್ರೈಕ್ ಅಂತ ಮಾಡಿದ್ವಿ. ಅದಕ್ಕೂ ಅವ್ರು ಇದು ಮಾಡಲ್ಲ. ಆಮೇಲೆ ಹಿರಿಯರಂತ ಕರೆಸಿದ್ವಿ. ಯಾವಾಗ ಈ 2 ಡೇಸ್ ಬ್ಯಾಕ್ ಹಿರಿಯರಂತ ಕರೆಸಿ ನಾವು ಅವ್ರಿಗೆ ಒಪ್ಸಾಕ್ ನೋಡಿದ್ವಿ. ಅವ್ರ ಹಿರಿಯರ ಮಾತಿಗೂ ಅವ್ರ ಮನ್ನಣೆಯನ್ನು ಕೊಡಲೇ ಇಲ್ಲ. ನಾವು ಅದು ಕೊಟ್ಟರೆ ಏನಾದರೂ ಎಲ್ರಿಗೂ ಒಂದು ಒಪ್ಪಿಗೆ ಆಗ್ತಿತ್ತಂದ್ರೆ ಅವತ್ತು ಅವರಿಗೂ ಕೊಡಲಿಲ್ಲ. ಆಮೇಲೆ ಸಂತೋಷನವ್ರು ಕರೆಸಿದ್ವಿ, ಅವ್ರನ್ನ ನಾವು ಮಧ್ಯಸ್ಥಿಕೆ ಮಾಡಿ ನಾವು ಒಪ್ಸಿದ್ವಿ, ಅದಕ್ಕೂ ಮನ್ನಣೆ ಕೊಡಲಿಲ್ಲ. ನೆಕ್ಸ್ಟ್ ಪೊಲೀಸ್ ಸ್ಟೇಷನಿಗೆ ಹೋಗಿ ಅಲ್ಲೇ ನಮ್ಮದು ಬಗೆಹರಿತೈತೇನೋ ಅಂತ ನೋಡಿದ್ವಿ. ಅವ್ರನ್ನ ದಾಟಿ ನಿಮ್ಗೆ ನಾವು ಕಂಪ್ಲೇಂಟೇ ಕೊಡೋದಿಲ್ಲ, ನಾನು ಬಳ್ಳಾರಿಗೆ ಹೋಗಿ ನೋಡ್ತೀನಿ ಅಂತ ಹಂಗೂ ಇದು ಮಾಡಿದ್ರು. ಅದು ಗೊತ್ತಾಗಲಿಲ್ಲ. ಹಂಗಾಗಿ ಇದು ಮತ್ತೆ ಗದ್ದಲ ಆಗ್ಬಿಡ್ಬಾರ್ದು ಅಂತ ಹೇಳಿ ಒಂದು ಡಿಸಿಷನ್ ತಗೊಂಡು ನಾವು 7:30 ಬೆಳಿಗ್ಗೆ 7:30ರಿಂದ 8 ಗಂಟೆಗೆ ಸಮಾಜ ವತಿಯಿಂದ ನನ್ನ ಅಧ್ಯಕ್ಷನಾಗಿ ಮಾಡಿದ್ರು. ನನಗೆ ಅದು ಎಲ್ಲರೂ ಒಮ್ಮತದಿಂದ ನನ್ನ ಅಧ್ಯಕ್ಷನ ಮಾಡಿದ್ರು. ನನ್ನ ಅದಕ್ಕೆ ಒಪ್ಪಿಗೆ ಇದೆ. ಎಲ್ಲರೂ ನನ್ನ ಜೊತೆ ಸಹಕರಿಸ್ರಿ ಅಂತ ಹೇಳಿ ಎಲ್ಲ ಸಮಾಜದವರು ಇದನ್ನು ಸಹಕರಿಸ್ಕೊಂಡು ನಂಗೆ ಸ್ಪಂದಿಸ್ರಿ, ಸಹಕರಿಸ್ರಿ. ಯಾವುದೇ ಗದ್ದಲ ಗೊಂದಲ ಏನೂ ಇಲ್ಲ, ಹೊಡೆಯೋದು ಏನೂ ಇಲ್ಲ. ಆರಾಮ್ಸೆ ನಿಮ್ಮ ಜೊತೆ ನಾನು ಇರ್ತೀನಿ, ನಮ್ಮ ಜೊತೆ ನೀವು ಇರ್ರಿ. ಒಂದು ದೇವಸ್ಥಾನ ಭವ್ಯವಾಗಿ ಕಟ್ಟೋಣ, ಇದು ನನ್ನ ವಿನಂತಿ. ಎಲ್ಲರೂ ಕರ್ಕೊಂಡು ಓಕೆ, ಜೈ ಮತ್ತೆ ಅಣ್ಣ, ನಾವು ಇದನ್ನ ಮಾಡ್ತಾ ಇರೋದು. ಇದ್ರದ್ದು ಫಾರ್ಮಾಲಿಟೀಸು ಭಾಳ ಇದಾವೆ. ಯಾಕಂದರೆ ಅದು ಒಳಗೆ ಹೋಗಿ ನಾವು 6 ತಿಂಗಳಿಂದ ಅವ್ರದ್ದೆಲ್ಲ ಸ್ಟಡಿ ಮಾಡಿದ್ವಿ. ಅದು ಏನಿದೆ ಅಂತಂತ ಹೇಳಿದ್ರಾಗೆ ಅದು ಗೊತ್ತಾಗಲಿಲ್ಲ. ಅದಕ್ಕೆ ನಾವು ಇದನ್ನು ನಾವು ಸ್ಟಡಿ ಮಾಡಿ ಅದು ಹೆಂಗೆ ಫಾರ್ಮಾಲಿಟೀಸ್ ಪ್ರಕಾರ ಅದು ಏನು ಮಾಡಿದರೆ ಶೀಘ್ರವಾಗಿ ಮುಗಿಯುತ್ತೈತೆ ಅಂತೇಳಿ ಮುಗಿಸ್ತೀವಿ. 100% ಅದು ಮುಗಿಸ್ಲೇಬೇಕು ಅನ್ನೋ ಸಂಬಂಧ ಈ ವ್ಯವಸ್ಥೆ ಎಲ್ಲ ನಡೀತಾ ಇದೆ. ದೇವಸ್ಥಾನ ಕಟ್ಟಡ ಆಗಲೇಬೇಕು, ಅದೇ ನಮ್ಮದು ಮೇನ್ ಉದ್ದೇಶ.